ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manusnest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾನಿವತ್ತು ವೆಡ್ನೆಸ್ಡೇ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವೆಡ್ನೆಸ್ಡೇ ಬೆಳಗ್ಗೆ ಎದ್ದು ತಿಂಡಿ ಎಲ್ಲ ಮಾಡಿ ನಂತರ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕ್ತಾಯಿದ್ದೀನಿ. ಈಗಾಗಲೇ ಸ್ವಲ್ಪ ಬಿಸಿಲೇ ಬಂದಿದೆ. ಯಾಕಂದರೆ ತಿಂಡಿ ಲೇಟ್ ಆಗಿಬಿಡುತ್ತೆ ಅಂತೇಳಿ ಫಸ್ಟು ತಿಂಡಿನೇ ಪ್ರಿಪೇರ್ ಮಾಡಿ ನಂತರ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕೋದಕ್ಕೆ ಬರ್ತೀನಿ. ರಂಗೋಲಿ ತುಂಬ ಚೆನ್ನಾಗಿದೆ. ಸ್ವಲ್ಪ ಟೈಮ್ ಕೂಡ ಹಿಡಿಯುತ್ತೆ. ಸೊ ಹಾಗಾಗಿ ತಿಂಡಿ ಮಾಡಿಬಿಟ್ಟು ಆಮೇಲೆ ರಂಗೋಲಿ ಹಾಕೋಣ ಅಂತೇಳಿ ಪ್ರತಿ ದಿವಸನೂ ಹಾಗೆ ಮಾಡ್ತೀನಿ. ಬನ್ನಿ, ರಂಗೋಲಿ ಹೇಗಿದೆ ಅಂತ ನೋಡ್ಕೊಬರೋಣ. ನೋಡಿ, ಈ ರೀತಿ ಬೆಳಗ್ಗೆ ಎದ್ದು ಬಾಗಿಲಿಗೆ ನೀರು ಹಾಕಿ ರಂಗೋಲಿನ ಹಾಕ್ಕೊಂಡಿದ್ದೀನಿ. ಈ ಥರ ಚಂದವಾಗಿರುವಂತಹ ರಂಗೋಲಿಗಳನ್ನ ಪ್ರತಿದಿನ ಬಾಗಿಲಿಗೆ ಹಾಕೋದಕ್ಕೆ ನನಗೇನೋ ಒಂಥರ ಖುಷಿ ಅನಿಸುತ್ತೆ. ರಂಗೋಲಿ ಎಲ್ಲ ಹಾಕಿ ತಿಂಡಿಗಾಗಲೇ ರೆಡಿಯಾಗಿತ್ತು. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ, ಕಸ ಗುಡಿಸಿ, ಮನೆ ಒರೆಸಿ, ಪಾತ್ರೆ ಎಲ್ಲ ತೊಳೆಯೋದೆಲ್ಲ ಇರುತ್ತೆ. ಅದೆಲ್ಲ ಕೆಲಸ ಮುಗಿಸಿ, ಸ್ನಾನ ಮುಗಿಸಿ, ಪೂಜೆನೂ ಕೂಡ ಆಯಿತು. ಪ್ರತಿದಿನ ಪೂಜೆ ಅಂತೂ ಇದ್ದೇ ಇರುತ್ತೆ. ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದ ನಂತರ ಸ್ವಲ್ಪ ಪೇಪರ್ ಓದೋಣ ಅಂತ ಬಂದೆ. ಪೇಪರಲ್ಲಿ ಒಂದು ಪಾಂಪ್ಲೆಟ್ ಬಂದಿತ್ತು. ಅದೇನಂತಂದರೆ, ಇವಾಗಂತೂ ಬರೀ ಅದೇ ಬರುತ್ತೆ, ಬರೀ ಸ್ಕೂಲು ಕಾಲೇಜ್ ಅಡ್ಮಿಷನ್ ಮಾಡಿಸಿ ನಮ್ಮ ಕಾಲೇಜಿಗೆ ಅಂತೇಳಿ ಪಾಂಪ್ಲೆಟ್ಸ್ಗಳು ಬರುತ್ತೆ. ಯಾಕಂದರೆ ಇವಾಗೆಲ್ಲ ಎಕ್ಸಾಮ್ಸ್ ಎಲ್ಲ ಆಗಿದೆ, ರಿಸಲ್ಟ್ ಬರ್ತಿದೆ, ಇನ್ನು ಅಡ್ಮಿಷನ್ ಎಲ್ಲ ಶುರು ಆಗುತ್ತೆ ಎಲ್ಲ ಕಾಲೇಜು ಮತ್ತು ಸ್ಕೂಲ್ಗಳಲ್ಲಿ.
ಸೊ ಹಾಗಾಗಿ ಅವ್ರವ್ರದ್ದು ಸ್ಕೂಲಲ್ಲಿ ಏನೆಲ್ಲ ಫೆಸಿಲಿಟೀಸ್ ಇದೆ ಅನ್ನೋದನ್ನೆಲ್ಲ ಹಾಕಿ ಒಂದು ಪಾಂಪ್ಲೆಂಟ್ನ ಹಂಚ್ಬಿಡ್ತಾರೆ. ಪ್ರತಿದಿನ ಒಂದು 2ರಿಂದ 3 ಅಂತೂ ಇದ್ದೇ ಇರುತ್ತೆ. ನಂತರ ಹೀಗೆ ಪೇಪರ್ ಓದ್ಬೇಕಾದ್ರೆ ಮಂಗಳವಾರ PU result ಆಗಿದ್ದರಿಂದ ಇವತ್ತು ಪೇಪರ್ ಫುಲ್ಲು ಯಾವ್ಯಾವ ತಾಲೂಕಲ್ಲಿ ಎಷ್ಟೆಷ್ಟು ಜನ ಮಕ್ಕಳು, ಯಾವ್ಯಾವ ಸ್ಕೂಲಲ್ಲಿ ಎಷ್ಟೆಷ್ಟು ಪರ್ಸೆಂಟ್ ತೊಗೊಂಡಿದ್ದಾರೆ ಅನ್ನೋದೇ ನ್ಯೂಸ್ ಆಗಿತ್ತು. ಆದರೂ ಈ ಸಲ ಖುಷಿ ಆಗುತ್ತೆ. ಈ ಸಲನೆಲ್ಲ ಪ್ರತಿ ಸಲ PU ಆಗಿರ್ಬೋದು, 10th ಆಗಿರ್ಬೋದು, ಯಾವಾಗಾದರೂ ಅಷ್ಟೇ ಹೆಣ್ಮಕ್ಳದೇ ಫಸ್ಟ್ ಪ್ಲೇಸ್ ಇರುತ್ತೆ. ಈ ಸಲಿನೂ ಹಾಗೆ ಹೆಣ್ಮಕ್ಳದೇ ಫಸ್ಟ್ ಇದೆ. ಅದರಲ್ಲೂ ಅಮೂಲ್ಯ ಕಾಮತ್ ಅನ್ನೋರು ಮಾತ್ರ 599 ಏನೋ ತೊಗೊಂಡಿದ್ದಾರೆ. ಹಾಗೆ ದೀಕ್ಷಾ ಮತ್ತು ದೀಪಶ್ರೀ ಅನ್ನೋರು ಕೂಡ 599 ತೊಗೊಂಡಿದ್ದಾರೆ 600ಗೆ. ಎಷ್ಟು ಖುಷಿ ಆಗುತ್ತಲ್ವ, 600ಗೆ 500 ಅಂತ ತೊಗೊಳ್ಳೋದು, 599 ತೊಗೊಳ್ಳೋದು ಅಂದರೆ ತಮಾಷೆ ಮಾತಲ್ಲ. ತುಂಬ ಖುಷಿಯಾಗುತ್ತೆ ಈ ಥರ ಓದುವಂಥ ಮಕ್ಳುಗಳನ್ನ ನೋಡಿದಾಗ. ಈ ವರ್ಷ ನನ್ನ ಮಗಳು ಫಸ್ಟ್ PUC ಮುಗಿಸಿ ಅವಳು ಈ ಸಲ ಸೆಕೆಂಡ್ PUಗೆ ಹೋಗಿದ್ದಾಳೆ. ನಾವು ನೆಕ್ಸ್ಟ್ ವರ್ಷ ನಾನು ಪೇಪರ್ ಓದ್ಬೇಕಾದ್ರೆ ಅದೇ ಅಂದ್ಕೊಂಡೆ, ನೆಕ್ಸ್ಟ್ ವರ್ಷ ನಾನು ಟೆನ್ಷನಲ್ಲಿರ್ತೀನಿ, ನನ್ನ ಮಗಳದು ಎಷ್ಟು ರಿಸಲ್ಟ್ ಬರುತ್ತೋ ಏನೋ ಅನ್ನೋ ಥರ ಟೆನ್ಷನಲ್ಲಂತೂ ನಾನು ಇದ್ದೇ ಇರ್ತೀನಿ. ಈ ವರ್ಷ ಸ್ವಲ್ಪ ಫ್ರೀಯಾಗಿ ಇದ್ದೀನಿ. ಮುಂದಿನ ವರ್ಷ ಅಂತೂ ಸಿಕ್ಕಾಬಟ್ಟೆ ನನಗಂತೂ ಟೆನ್ಷನ್ ಆಗ್ತಾ ಇರುತ್ತೆ, ಎಷ್ಟು ಮಾರ್ಕ್ಸ್, ಎಷ್ಟು ಪರ್ಸೆಂಟೇಜ್ ಬರುತ್ತೋ, ಎಷ್ಟು ಪರ್ಸೆಂಟೇಜ್ ಬರುತ್ತೋ ಅಂತ ಹೇಳಿ. ಸೊ ಹಾಗೆ ಈ PU ಎಕ್ಸಾಮಿನೇಷನಲ್ಲಿ ಯಾರೆಲ್ಲ ಪಾಸಾಗಿದ್ದೀರೋ ಅವ್ರಿಗೆಲ್ಲರೂ ಕೂಡ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ನ ಹೇಳ್ತಾ ಇದ್ದೀನಿ. PU ಅನ್ನೋದು ಒಂದು ಏನು ಹೇಳ್ತೀವಿ, ನಮ್ಮ ಮುಂದಿನ ಜೀವನಕ್ಕೆ ಒಂದು ಬುನಾದಿ ಅಂತಲೇ ಹೇಳ್ಬೋದು. ಈ PUನಲ್ಲಿ ನಾವು ಏನು ಡಿಸಿಷನ್ ತೊಗೋತೀವೋ, ಯಾವ ಸಬ್ಜೆಕ್ಟ್ ತೊಗೊಂಡು ಮತ್ತು ಯಾವ ಥರ ಪಾಸ್ ಆಗ್ತೀವಿ ಅನ್ನೋದ್ರ ಮೇಲೆ ನಮ್ಮ ಏನು ಒಂದು ಲೈಫ್ ಜರ್ನಿ ನಿಂತಿದೆ ಅಂತಲೇ ಹೇಳ್ಬೋದು. ಅದರಲ್ಲೂ ಈಗ ಒಂದು ಒಳ್ಳೆ ಕಾಲೇಜಸ್ಗಳಲ್ಲಿ ಅಡ್ಮಿಷನ್ ಸಿಗಬೇಕು ಅಂತಂದರೆ ಒಂದೊಳ್ಳೆ ಪರ್ಸೆಂಟೇಜ್ ಇರಲೇಬೇಕು. ಮತ್ತು ಹಾಗೆ ಈಗ ಎಂಟ್ರೆನ್ಸ್ ಎಕ್ಸಾಮ್ಸ್ ಎಲ್ಲ ಇದೆ, CET ಆಗಿರ್ಬೋದು, ಮತ್ತು ನೀಟು, JEE ಈ ಥರದ್ದೆಲ್ಲ ಎಕ್ಸಾಮಿನೇಷನ್ಸ್ ತುಂಬ ಇದೆ. ಅವೆಲ್ಲ ತುಂಬ ಟಫ್ ಇರುತ್ತೆ. ಸೊ ಅದಕ್ಕೂ ಕೂಡ ಎಲ್ರಿಗೂ ಆಲ್ the ಬೆಸ್ಟ್ನ ಹೇಳ್ತಾ ಇದ್ದೀನಿ. ಈಗಾಗಲೇ JEEದು ಮೇನ್ಸ್ 2 ಎಕ್ಸಾಮು ಕೂಡ ಆಗಿದೆ. ಇನ್ನೆಲ್ಲ JEE advance ಮತ್ತು CET ಇನ್ನೇನು 16th ಏನೋ CETನೂ ಇದೆ. ಮತ್ತು ನೀಟು ಎಲ್ಲರಿಗೂ ಕೂಡ ಕಂಗ್ರ್ಯಾಚುಲೇಷನ್ನ ಹೇಳ್ತಾ ಇದ್ದೀನಿ. All the best, sorry congratulation, all the ಬೆಸ್ಟ್ನ ಹೇಳ್ತಾ ಇದ್ದೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಒಳ್ಳೆ ಪರ್ಸೆಂಟೇಜ್ ತೊಗೊಂಡು ಒಳ್ಳೊಳ್ಳೆ ಕಾಲೇಜ್ಗಳಲ್ಲಿ ನಿಮಗೆ ಸೀಟ್ ಸಿಗಲಿ ಅಂತ ಕೇಳ್ಕೊತೀನಿ. ಯಾಕಂತಂದರೆ ನನಗೆ ಗೊತ್ತಿರುತ್ತೆ ಏನು ಕಷ್ಟ ಇದೆ ಅಂತೇಳಿ. ಯಾಕಂದರೆ ನನ್ನ ಮಗಳನ್ನ ನಾನು ನೋಡ್ತಾ ಇರ್ತೀನಿ. ಪಾಪ ನಾವು ಓದಬೇಕಾದಂಥ ಟೈಮಲ್ಲಿ ಇಷ್ಟೊಂದು ಸ್ಟ್ರೆಸ್ ನಮಗಿರಲೇ ಇಲ್ಲ. ಒಂದು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿಬಿಟ್ರೆ ಸಾಕು, ಏನೋ ಒಂದು ದೊಡ್ಡ ಸಾಧನೆ. ಫಸ್ಟ್ ಕ್ಲಾಸ್ ಬೇಡ, ಬರೀ SSLCಲಿ ಪಾಸ್ ಆಗಿಬಿಟ್ರೆ ಸಾಕು, ಅದೇ ಒಂದು ದೊಡ್ಡ ಸಾಧನೆ ಅನ್ನೋ ಥರ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಿದ್ರು. ಸೊ ಇವಾಗ ಎಷ್ಟೇ ಪರ್ಸೆಂಟೇಜ್ ಬಂದರೂ ಅದು ಕಡಿಮೆನೇ ಅನ್ನೋ ಥರ ಆಗ್ಬಿಟ್ಟಿದೆ. 95 ತೊಗೊಂಡ್ರು ಇವಾಗ 95 ಅಷ್ಟೇನಾ ಅನ್ನೋ ಥರ ಆಗ್ಬಿಟ್ಟಿದೆ. ಅಷ್ಟೊಂದು ಕಾಂಪಿಟೇಷನ್, ಎಲ್ಲ ಮಕ್ಕಳು ಚೆನ್ನಾಗಿ ಓದ್ತಾರೆ, ಎಷ್ಟು ಓದಿದ್ರೂ ಕಡಿಮೆ. ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ಓದಿ, ತೀರಾ ಅತಿಯಾಗಿ ತಲೆ ಕೆಡಿಸ್ಕೊಂಡು ನಮ್ಮ ಎಬಿಲಿಟಿ ನಮ್ಗೆ ಗೊತ್ತಿರುತ್ತೆ, ಎಷ್ಟಾಗುತ್ತೋ ಅಷ್ಟು ಮಾತ್ರ ಮಾಡಿ. ಅದನ್ನು ಬಿಟ್ಟು ನಮ್ಮ ಕೈಯಲ್ಲಿ ಆಗಿಲ್ಲ ಅಂತ ಸೂಸೈಡೆಲ್ಲ ಮಾಡ್ಕೊಳ್ಳೋದು, ಈ ಥರದ್ದೆಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಹುಟ್ಟಿಸಿದ ದೇವರು ಹುಲ್ಲು ಮೇಯ್ಸಲ್ಲ ಅಂತ ಒಂದು ಗಾದೆ ಇದೆ. ಸೊ ಹಾಗಾಗಿ ನಾವು ಹುಟ್ಟಿದ್ದೀವಿ ಅಂತಂದಮೇಲೆ ನಮ್ಮಿಂದ ಏನಾದ್ರು ಒಂದು ಕೆಲಸ ಆಗೇ ಆಗುತ್ತೆ. ನಾವು ಏನಾದರೂ ಒಂದು ಅಚೀವ್ ಮಾಡೇಬೇಕು ಅಂತೇನಲ್ಲ.
ನಮ್ಮಿಂದ ಏನೋ ಒಂದಕ್ಕೋಸ್ಕರ ದೇವರು ನಮ್ಮನ್ನ ಈ ಭೂಮಿ ಮೇಲೆ ತಂದಿರ್ತಾನೆ, ಏನೋ ಒಂದು ಕೆಲಸ ಸಾಧನೆಗೋಸ್ಕರ ನಮ್ಮನ್ನ ದೇವರು ಈ ಭೂಮಿ ಮೇಲೆ ತಂದಿರ್ತಾನೆ. ಸೊ ಹಾಗಾಗಿ ಯಾವುದೋ ಒಂದು ಮಾರ್ಕ್ಸು PUCಲಿ ಮಾರ್ಕ್ಸ್ ಬಂದಿಲ್ಲ ಅನ್ನೋದಕ್ಕೋಸ್ಕರ ನೀವು ಜೀವ ಎಲ್ಲ ಕಳ್ಕೊಳ್ಳೋದು, ಈ ಥರದ್ದೆಲ್ಲ ಕೆಲಸ ಮಾಡೋದಕ್ಕೆ ಹೋಗಬೇಡಿ. ಈ ಓದೋದೊಂದೇ ಜೀವನ ಅಲ್ಲ, ಬೇರೆ ಥರ ಜೀವನವೂ ಕೂಡ ಇದ್ದೇ ಇರುತ್ತೆ ಅಲ್ವಾ. ಸೊ ಹಾಗಾಗಿ ನೀವು ಓದಿದರೆ ಮಾತ್ರ ಎಲ್ಲರೂ ಚೆನ್ನಾಗಿರ್ತಾರೆ ಅಂತಲ್ಲ, ಓದದೇ ಇರೋರು ಕೂಡ ಚೆನ್ನಾಗಿರ್ತಾರೆ. ಅವರವ್ರ ಹಣೆ ಬರದಲ್ಲಿ ಏನೇನು ಬರೆದಿದೆ ಅದು ಹಾಗೇ ಆಗುತ್ತೆ. ದಯವಿಟ್ಟು ಯಾರೂ ಈ ಥರ ತಪ್ಪು ನಿರ್ಧಾರಗಳನ್ನ ತೊಗೋಬೇಡಿ. ನಂತರ ಪೇಪರೆಲ್ಲ ಓದಿದ್ದಾಯಿತು. ಸ್ವಲ್ಪ ಹುರುಳಿಕಾಳು ಸೋಸೋಣ ಅಂತ ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಯಾಕಂದರೆ ಮೊನ್ನೆ ಮೊಳಕೆ ಕಟ್ಟಿದ ಕಾಳು ಸಾಂಬಾರು ಮಾಡಿದ್ದೆ, ಸೋಸಿದ್ದಷ್ಟು ಹುರುಳಿಕಾಳು ಖಾಲಿ ಆಗಿತ್ತು. ಸೊ ಹಾಗಾಗಿ ಇವಾಗ ಸೋಸ್ಕೊಂಡಿಡೋಣ ಅಂತೇಳಿ ಸೋಸ್ತಾ ಇದ್ದೆ. ನಾನು ಇಲ್ಲಿ ಸ್ಪ್ರೈಟ್ ಬಾಟ್ಲಲ್ಲಿ ಹುರುಳಿಕಾಳನ್ನ ಹಾಕ್ಕೊಂಡೆ, ನೀವು ನೋಡ್ಬೋದು. ನಾವು ಊರಲ್ಲಿ ಹುರುಳಿಕಾಳನ್ನೆಲ್ಲ ಬೆಳೀತಾರೆ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ನನಗೆ ಕೊಟ್ಟು ಕಳಿಸ್ಬಿಡ್ತಾರೆ. ಅದನ್ನು ಅಷ್ಟು ನಾನು ಫ್ರಿಜ್ಜಲ್ಲಿ ಡಂಪ್ ಮಾಡೋಕ್ಕಾಗಲ್ಲ, ಜಾಸ್ತಿ ಇರುತ್ತೆ. ನನಗೆ ಹುರುಳಿಕಾಳನ್ನ ಇಟ್ಬಿಟ್ರೆ ಬೇರೆ ಇದೇನು ಇಡೋದಕ್ಕಾಗೋದೇ ಇಲ್ಲ. ಸೊ ಹಾಗಾಗಿ ನಾನು ಎಲ್ಲೋ ಕೇಳಿದ್ದೆ, ಈ ಥರ ಸ್ಪ್ರೈಟ್ ಬಾಟಲ್ಗಳಿಗೆ ತುಂಬಿಸಿಟ್ಕೊಂಡ್ರೆ ಹುಳು ಆಗಲ್ಲ ಅಂತೇಳಿ. ಅದು ಖಂಡಿತ ನಿಜ. ನಾನು ಒಂದು ವರ್ಷ ಆಯಿತು ಈ ಥರ ಸ್ಪ್ರೈಟ್ ಬಾಟ್ಲ್ಗಳೆಲ್ಲ ತುಂಬಿಸಿಟ್ಕೊಂಡು ಬಿಟ್ಟಿದ್ದೀನಿ ಸ್ಟೋರ್ ರೂಮಲ್ಲಿ. ಒಂದು ಕಾಳು ಕೂಡ ಹುಳ ಆಗಿಲ್ಲ, ತುಂಬ ಚೆನ್ನಾಗಿದೆ. ಎಲ್ಲ ಹುರುಳಿಕಾಳು ಕೂಡ ತುಂಬ ಚೆನ್ನಾಗಿದೆ. ಸೊ ನೀವು ಒಂದ್ಸಲ ಟ್ರೈ ಮಾಡಿ. ಸುಮ್ಮನೆ ಫ್ರಿಡ್ಜ್ ಇದೆ ಅಂತೇಳಿ ಎಲ್ಲನೂ ಅದರಲ್ಲಿ ಡಂಪ್ ಮಾಡೋದಕ್ಕಿಂತ ಈ ಥರ ಹೊರ್ಗಡೆನೇ ತುಂಬ ಚೆನ್ನಾಗಿರುತ್ತೆ ಹುರುಳಿಕಾಳು. ಈ ಥರ ಸ್ಪ್ರೈಟ್ ಬಾಟಲಲ್ಲಿ ಹಾಕಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಕೂಡ ಈ ಥರ ಸ್ಪ್ರೈಟ್ ಬಾಟಲ್ಗೆ ಹುರುಳಿಕಾಳನ್ನ ತುಂಬಿಸಿಟ್ಕೊಂಡಿದ್ದೆ. ಇವಾಗ ಅದು ಕ್ಲೀನ್ ಮಾಡಿದ್ದಂಥ ಹುರುಳಿಕಾಳು ಖಾಲಿಯಾಗಿತ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಈಗ ಹುರುಳಿಕಾಳನ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇಂಥ ಟೈಮಲ್ಲಿ ಸ್ವಲ್ಪ TV ಗಿವಿ ನೋಡಿಕೊಂಡು ಕ್ಲೀನ್ ಮಾಡ್ಕೊಂಬಿಟ್ರೆ ಬೆಟರು, ಇಲ್ಲಾಂದರೆ ಕ್ಲೀನ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಹುರುಳಿಕಾಳು ಕ್ಲೀನ್ ಮಾಡೋದಂದರೆ ಸ್ವಲ್ಪ ಬೋರಿಂಗ್ ಕೆಲಸನೇ. ಯಾಕಂತಂದರೆ ತುಂಬ ಸಣ್ಣ ಸಣ್ಣ ಕಾಳಾಗಿರೋದ್ರಿಂದ ನಾವು ಹೇಗೆ ಸೋಸಿದ್ರು ಕೂಡ ಅದರಲ್ಲಿರುವಂಥ ಸಣ್ಣ ಸಣ್ಣ ಕಲ್ಲುಗಳು ಎಲ್ಲ ಹೆಂಗಾದರೂ ಆಗಲಿ ಮಿಸ್ಸಾಗಿ ಒಳಗಡೆ ಬಂದುಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಹುಷಾರಾಗಿ ಸೋಸಬೇಕಾಗಿರೋದ್ರಿಂದ ಒಂದೊಂದು ಸ್ವಲ್ಪ ಸ್ವಲ್ಪನೇ ಎಷ್ಟು ಸಾಧ್ಯನೋ ಅಷ್ಟು ಖಾಲಿ ಆದಾಗ ಒಂದಷ್ಟು ಸೋಸಿ ಇಟ್ಕೊಂಡ್ಬಿಡ್ತೀನಿ. ಆವಾಗ ಅಡುಗೆಗೆ ಬೇಕಾದಾಗ ಸಡನ್ನಾಗಿ ಉಪಯೋಗಿಸ್ಕೋಬೋದು. ಇಲ್ಲಾಂದರೆ ಅಡುಗೆ ಟೈಮಲ್ಲಿ ಸೋಸ್ಕೋಬೇಕು ಅಂದರೆ ಸ್ವಲ್ಪ ಟೈಮ್ ಜಾಸ್ತಿನೇ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಹುರುಳಿಕಾಳಲ್ಲಿ ತುಂಬ ಗಲೀಜಿರುತ್ತೆ, ಸಣ್ಣ ಸಣ್ಣ ಕಲ್ಲುಗಳು ಆ ಥರದ್ದೆಲ್ಲ ಇರುತ್ತೆ. ನಾವು ಮಾರ್ಕೆಟಲ್ಲಿ ತೊಗೊಬಂದಿದ್ದಷ್ಟು ಗಲೀಜಿರಲ್ಲ, ಯಾಕಂತಂದರೆ ಅದೆಲ್ಲ ಕ್ಲೀನಿಂಗ್ ಪ್ರೊಸೆಸ್ ಎಲ್ಲ ಆಗಿ ನಂತರ ಪ್ಯಾಕಿಂಗ್ ಮಾಡಿ ಕೊಟ್ಟಿರ್ತಾರೆ. ಈ ಊರಲ್ಲಿ ಬೆಳೆದು ಕೊಟ್ಟಿರೋದು ಅಂತಂದರೆ ಅದ್ರಲ್ಲಿ ಕ್ಲೀನಿಂಗ್ ಏನು ಆಗಿರಲ್ಲ. ಸೊ ಹಾಗಾಗಿ ಅದ್ರಲ್ಲಿ ತುಂಬ ಕಸ ಕಡ್ಡಿಗಳಾಗಿರ್ಬೋದು, ಮತ್ತು ಕಲ್ಲುಗಳಂತೂ ತುಂಬ ಜಾಸ್ತಿ ಇರುತ್ತೆ ಹುರುಳಿಕಾಳಲ್ಲಿ. ಈ ಥರದ್ದೆಲ್ಲ ತುಂಬ ಜಾಸ್ತಿ ಗಲೀಜಿರೋದ್ರಿಂದ ನಾವು ಆದಷ್ಟು ಎಷ್ಟಾಗುತ್ತೋ ಅಷ್ಟು ಪ್ರತಿ ಖಾಲಿ ಆದಾಗ ಒಂದಷ್ಟು ಒಂದು 2 kg ಅಷ್ಟು 3 kg ಅಷ್ಟು ಸೋಸಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸೊ ಅದು ಖಾಲಿ ಆಗೋವರೆಗೂ ಮತ್ತೆ ಸೋಸೋದಕ್ಕೆ ಹೋಗಲ್ಲ. ಅದು ಖಾಲಿ ಆಗಿದ ನಂತರ ಮತ್ತೆ ನಾನು ಇದನ್ನು ಕ್ಲೀನ್ ಮಾಡ್ಕೊತೀನಿ. ಈ ಥರ ಫ್ರೀ ಟೈಮಲ್ಲಿ ಮಧ್ಯಾಹ್ನ ಟೈಮು ಫ್ರೀಯಾಗಿದ್ದಾಗ ನಾನು ಈ ಥರ ಕೆಲಸ ಮಾಡ್ಕೊತೀನಿ. ಹುರುಳಿಕಾಳಂತೂ ತುಂಬ ಹೆಲ್ತ್ಗೆ ತುಂಬ ಒಳ್ಳೆಯದು. ಇದನ್ನು ತುಂಬ ಥರ ವೆರೈಟಿ ಸಾಂಬಾರು ಮಾಡ್ಬೋದು. ಇದು ಕಾಳನ್ನ ಹುರಿದ್ಬಿಟ್ಟು ಉಪಯೋಗಿಸ್ಕೊಬೋದು, ಅಥವಾ ಹಸಿಯದಾಗಿ ಬೇಯಿಸಿ ಉಪಯೋಗಿಸ್ಕೊಬೋದು, ಮೊಳಕೆ ಕಟ್ಟು ಉಪಯೋಗಿಸ್ಕೊಬೋದು, ಮತ್ತು ಇದನ್ನು ಸೊಪ್ಪುಗಳ ಜೊತೆ ಹಾಕಿ ಮಾಡ್ಬೋದು, ಈ ಕಾಳು ಜೊತೆ ಬೇರೆ ಬೇರೆ ಕಾಳುಗಳನ್ನ ಮಿಕ್ಸ್ ಮಾಡಿ ಸಾಂಬಾರು ಮಾಡ್ಬೋದು. ಈ ಥರ ವೆರೈಟಿ ವೆರೈಟಿಯಾಗಿ ಹುರುಳಿಕಾಳನ್ನ ಉಪಯೋಗಿಸ್ಕೊಂಡು ಸಾಂಬಾರನ್ನ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ.
ಹಾಗೆ ಹುರುಳಿಕಾಳೆಲ್ಲ ಸ್ವಲ್ಪ ಸೋಸ್ಕೊತಾ ಇದ್ದೀನಿ. ಹಾಗೆ ಇವತ್ತು ಬೆಳಗ್ಗೆ ತಿಂಡಿಗೆ ದಹಿ ಬೆಂಡೆ ವಿತ್ ಚಪಾತಿ ಮಾಡಿದ್ದೆ. ಆ ರೆಸಿಪಿನ ನೋಡ್ಕೊಂಬರೋಣ ಬನ್ನಿ, ನಾನು ಹೇಗೆ ದಹಿ ಬೆಂಡೆ ಮಾಡಿದ್ದೆ ಅಂತೇಳಿ. ತುಂಬ ಚೆನ್ನಾಗಾಗಿತ್ತು ರೆಸಿಪಿ. ನಾನಿಲ್ಲಿ ಮೊದಲು ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಈ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡಿ ಈ ಥರ ಬೆಂಡೆಕಾಯಿನ ಎರಡೆರಡೇ ಪೀಸ್ ಮಾಡಿದ್ದೀನಿ. ದೊಡ್ಡ ದೊಡ್ಡ ಬೆಂಡೆಕಾಯಿನ ಎರಡೆರಡು ಪೀಸ್ ಮಾಡಿ ಮಧ್ಯದಲ್ಲಿ ಸೀಳ್ಕೊಂಡಿದ್ದೀನಿ. ಯಾಕಂದರೆ ಅದು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಒಳಗಡೆ ಎಲ್ಲ ಹಿಡೀಲಿ ಮತ್ತು ಬೇಗ ಬೇಯಲಿ ಅನ್ನೋದಕ್ಕೋಸ್ಕರ ಆ ಥರ ಮಾಡ್ಕೊಂಡಿದ್ದೀನಿ. ಮಧ್ಯೆ ಸೀಳ್ಕೊಂಡಿದ್ದೀನಿ. ಇದನ್ನು ಎಣ್ಣೆಗೆ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಿಮ್ಗೆ ಗೊತ್ತಿರೋ ಹಾಗೆ ಬೆಂಡೆಕಾಯಿಲಿ ಲೋಳೆ ಅಂಶ ಜಾಸ್ತಿ ಇರುತ್ತೆ. ಸೊ ಇದನ್ನು ಉರಿದ್ರೆ ನಾವು ಉಪಯೋಗಿಸೋದಕ್ಕಾಗೋದೇ ಇಲ್ಲ. ಉರಿಲಿಲ್ಲ ಅಂತಂದರೆ ಅದು ತುಂಬ ಲೋಳೆ ಲೋಳೆ ಅಂಶ ಜಾಸ್ತಿ ಬಿಟ್ಕೊಬಿಡುತ್ತೆ. ಸೊ ಹಾಗಾಗಿ ಈ ಥರ ನಾವು ಬೆಂಡೆಕಾಯಿನ ಸ್ವಲ್ಪ ಎಣ್ಣೆ ಜೊತೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು 2-3 ನಿಮಿಷ ಫ್ರೈ ಮಾಡ್ಕೊಂಡಿದ ನಂತರ ಇದಕ್ಕೆ ನಾವು ಸ್ವಲ್ಪ ಹಚ್ಚ ಖಾರದ ಪುಡಿ, ಹಾಗೆ ಒಂದು ಸ್ವಲ್ಪ ಉಪ್ಪಿನ ಪುಡಿ ಇದಿಷ್ಟನ್ನು ಕೂಡ ಸೇರಿಸಿ ಚೆನ್ನಾಗಿ ಇನ್ನೊಂದು ಸ್ವಲ್ಪ ಹುರ್ಕೊಬೇಕಾಗತ್ತೆ. ಯಾಕಂತಂದರೆ ನಾವು ಮಧ್ಯದಲ್ಲಿ ಸೀಳಿದ್ದೀವಿ, ಹಾಗಾಗಿ ಅದರೊಳಗಡೆ ಎಲ್ಲ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಆವಾಗ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಗ್ರೇವಿನಲ್ಲಿ ಬೆಂಡೆಕಾಯಿ ತಿನ್ನೋದಕ್ಕೂ ಕೂಡ ತುಂಬ ರುಚಿಯಾಗಿ ಅಂತ ಅನಿಸುತ್ತೆ. ಸೊ ಹಾಗಾಗಿ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಗೆ ಒಂದು ಸ್ವಲ್ಪ ಉಪ್ಪನ್ನ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ ಇವಾಗ ಇದು ಆಗಿದೆ, ಸಾಕು. ಇಷ್ಟಿಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಇದನ್ನೆಲ್ಲ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡ್ಬಿಡೋಣ. ಪ್ಲೇಟ್ಗೆ ತೆಗೆದಿಟ್ಕೊಂಡು ಇದೇ ಬಾಣಲಿ ನಾವು ಗ್ರೇವಿನ ಪ್ರಿಪೇರ್ ಮಾಡ್ಕೊಬೋದು. ನೋಡಿ ಇವಾಗ ಇದೆಲ್ಲನೂ ಕೂಡ ಒಂದು ಪ್ಲೇಟ್ಗೆ ತೆಗೆದಿಟ್ಕೊತಾ ಇದ್ದೀನಿ. ಇವಾಗ ಇದನ್ನು ಹೀಗೆ ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ಫ್ರೈ ಮಾಡ್ಕೊಂಬಿಟ್ರೆ ಹೀಗೆ ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಬೆಂಡೆಕಾಯಿ. ನಂಗೆ ಬೆಂಡೆಕಾಯಿ ಮಾಡಿರುವಂಥ ಯಾವುದೇ ರೆಸಿಪಿ ಆದರೂ ತುಂಬ ಇಷ್ಟ ಆಗುತ್ತೆ. ನೋಡಿ ಇವಾಗೆಲ್ಲ ಬೆಂಡೆಕಾಯಿ ಎಲ್ಲ ತೆಗೆದಿಟ್ಕೊಂಡಿದ ನಂತರ ನಾನು ಇದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕೊಂಡಿದ ನಂತರ ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿ ಸೇರಿಸ್ಕೊಂಡಿದ್ದೀನಿ. ಒಂದು 2 ಈರುಳ್ಳಿ ಸೇರಿಸ್ಕೊಂಡಿದ್ದೀನಿ, ಸಣ್ಣದಾಗಿ ಹೆಚ್ಚಿರುವಂಥದ್ದು. 2 ಈರುಳ್ಳಿನ ಸೇರಿಸಿ ಚೆನ್ನಾಗಿ ಫ್ರೈ, ಮೀಡಿಯಮ್ ಸೈಜ್ದು 2 ಈರುಳ್ಳಿ, ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದೆ ಅಂತ ಅನಿಸಿದಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು 1.5 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ನಾನು ಸೇರಿಸ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಂಡು ಕೂಡ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ಶುಂಠಿ ಬೆಳ್ಳುಳ್ಳಿದೆಲ್ಲ ಏನು ರಾ ಸ್ಮೆಲ್ ಇದೆ ಅದೆಲ್ಲ ಕಂಪ್ಲೀಟಾಗಿ ಹೋಗೋ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳದೆ ಬೇರೆ ಇಂಗ್ರೀಡಿಯೆಂಟ್ ಹಾಕ್ತಾ ಬಂದರೆ ಆ ಟೇಸ್ಟ್ ಬರೋದಿಲ್ಲ, ಟೇಸ್ಟ್ ಬೇರೆ ಕಂಪ್ಲೀಟಾಗಿ ಬೇರೆ ಥರ ಅಂತ ಅನಿಸುತ್ತೆ. ಸೊ ನೋಡಿ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ಟೊಮೆಟೊ ಪ್ಯೂರಿನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ದೊಡ್ಡದು ಗಾತ್ರದ 2 ಟೊಮೆಟೊನ ಪ್ಯೂರಿ ಮಾಡಿಕೊಂಡು ಇವಾಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಕುದಿಯೋದಕ್ಕೆ ಬಿಡೋಣ. ಇದು ಸ್ವಲ್ಪ ಎಣ್ಣೆ ಎಲ್ಲ ಬಿಡಬೇಕು, ಇದರಲ್ಲಿರುವಂಥ ನೀರಂಶ ಸ್ವಲ್ಪ ಕಡಿಮೆ ಆಗೋವರೆಗೂ ಕುದಿಬೇಕು. ಅಷ್ಟರಲ್ಲಿ ನಾವಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಈ ಬೌಲ್ಗೆ ನಾನು ಗಟ್ಟಿ ಇರುವಂತಹ ಮೊಸರನ್ನ ನಾನು ಹಾಕ್ಕೊತಾ ಇದ್ದೀನಿ. ಮೊಸರು ನೋಡಿ ಎಷ್ಟೊಂದು ಗಟ್ಟಿ ಇದೆ ಅಂತ ಹೇಳಿ. ಈ ಮೊಸರಿಗೆ ಒಂದು 2.5ರಿಂದ 3 ಸ್ಪೂನ್ ಆಗುವಷ್ಟು, ದೊಡ್ಡ ಸ್ಪೂನಲ್ಲಿ 2ರಿಂದ 3 ಸ್ಪೂನ್ ಆಗುವಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಅರ್ಧ ಸ್ಪೂನು ಅರಿಶಿಣ, ಹಾಗೆ ಒಂದು ಸ್ಪೂನಷ್ಟು ಗರಂ ಮಸಾಲ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಜೀರಾ ಪೌಡರ್ನ ಹಾಕ್ಕೊಂಡು ಮತ್ತು ಅದ್ರ ಜೊತೆಗೆ ಹಾಗೆ ಒಂದು ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಲಮ್ಸ್ ಇಲ್ಲದೆ ಇರೋ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ನೀಟಾಗಿ ಒಂದು ಸ್ವಲ್ಪನೂ ಲಮ್ಸ್ ಇಲ್ಲದೆ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಬೇಕು. ಅಷ್ಟರಲ್ಲಿ ಈಗ ನಾವು ಏನು ಟೊಮೆಟೊ ಪ್ಯೂರಿ ಹಾಕಿ ಕುದಿಯೋದಕ್ಕೆ ಬಿಟ್ಟಿದ್ವಿ, ಅದು ಚೆನ್ನಾಗಿ ಕುದ್ದು ಅದರಲ್ಲಿರುವಂಥ ನೀರಂಶನೂ ಕೂಡ ಕಡಿಮೆ ಆಗಿರುತ್ತೆ ಮತ್ತು ಎಣ್ಣೆ ಕೂಡ ಸೈಡಲ್ಲೆಲ್ಲ ಬಿಟ್ಕೊಂಡು ಬರ್ತಾ ಇರುತ್ತೆ. ಸೊ ಇವಾಗ ನಾವು ಈಗ ಮಿಕ್ಸ್ ಮಾಡಿರುವಂತಹ ಮೊಸರು ಮಸಾಲ ಏನಿದೆ, ಮೊಸರು ಮತ್ತು ಮಸಾಲ ಎಲ್ಲ ಮಿಕ್ಸ್ ಮಾಡಿದ್ದೀವಲ್ಲ, ಅದನ್ನು ನಾವು ಇದಕ್ಕೆ ಸೇರಿಸ್ಬೇಕಾಗತ್ತೆ. ಮೊಸರನ್ನ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡೋದ್ರಿಂದ ಈ ಥರ ಒಡೆಯೋದು ಇಲ್ಲ ನಾವು ಮಸಾಲಾಗೆ ಸೇರಿಸಿದಾಗ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕೂಡ ಒಂದು ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಡಬೇಕು. ಕುದ್ದು ಇದು ಸ್ವಲ್ಪ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಕೂಡ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಆವಾಗಲೇ ಟೇಸ್ಟ್ ತುಂಬ ಚೆನ್ನಾಗಿ ಬರೋದು. ನೋಡಿ, ಇವಾಗ ಎಣ್ಣೆ ಎಲ್ಲ ಸ್ವಲ್ಪ ಸೈಡಲ್ಲೆಲ್ಲ ಬಿಡ್ತಾ ಬಂದಿದೆ. ಇವಾಗ ನಾವು ಇದಕ್ಕೆ ನೀರು ಸ್ವಲ್ಪ ಸೇರಿಸ್ಕೋಬೇಕಾಗತ್ತೆ. ನಾವು ಟೊಮೆಟೊ ಪ್ಯೂರಿ ರುಬ್ಬಿದಂಥ ಜಾರು ಮತ್ತು ಆ ಬೌಲಲ್ಲಿ ಸ್ವಲ್ಪ ಉಳಿದಿರುತ್ತಲ್ಲ ಮೊಸರೆಲ್ಲ ಮಿಕ್ಸ್ ಮಾಡಿದ್ದು, ಅದನ್ನೆಲ್ಲ ಸೇರಿಸಿ ನೀರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ನಾನು ಇದನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಬಿಡೋಣ. ಇದು ಚೆನ್ನಾಗಿ ಕುದೀಲಿ, ಮಸಾಲ ಎಲ್ಲ ಚೆನ್ನಾಗಿ ಬೇಯಬೇಕಲ್ವ. ಸೊ ಹಾಗಾಗಿ ಮಸಾಲ ಕುದಿಯೋದಕ್ಕೆ ಬಿಟ್ಬಿಡೋಣ. ಇದು ಮಸಾಲ ಚೆನ್ನಾಗಿ ಕುದಿಯೋಕ್ಕೆ ಒಂದು 3ರಿಂದ 4 ನಿಮಿಷ ಟೈಮ್ ಆಗುತ್ತೆ. ಸೊ ಅಲ್ಲಿವರೆಗೂ ಕುದಿಸ್ಕೊಂಡ ನಂತರ ಇದು ಕೂಡ ಮೇಲೆಲ್ಲ ಎಣ್ಣೆ ತೇಲ್ಕೊಂಡು ಬರೋಕ್ಕೆ ಶುರು ಆಗುತ್ತೆ. ಆ ಟೈಮಲ್ಲಿ ನಾವು ಹುರಿದಿರೋದ್ವಲ್ಲ ಬೆಂಡೆಕಾಯಿ, ಅಚ್ಕಾರದ ಪುಡಿ ಹಾಗೆ ಉಪ್ಪೆಲ್ಲ ಸೇರಿಸ್ಕೊಂಡು ಹುರಿದಿದ್ವಲ್ಲ, ಇದನ್ನು ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಒಂದು ಲಿಡ್ನ ಮುಚ್ಚಿಬಿಟ್ಟು ಒಂದು 2 ನಿಮಿಷ ಇದನ್ನು ಹಾಗೆ ಬೇಯೋದಕ್ಕೆ ಬಿಟ್ಬಿಡೋಣ. ಅದಕ್ಕಿಂತ ಮುಂಚೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾವು ಸೇರಿಸ್ಕೋಬೇಕಾಗತ್ತೆ. ತುಂಬ ಚೆನ್ನಾಗಿ ಬಂದಿತ್ತು ಈ ರೆಸಿಪಿ, ತುಂಬ ಟೇಸ್ಟಿಯಾಗಿತ್ತು. ನಮ್ಮ ಮನೇಲಂತೂ ಎಲ್ರಿಗೂ ಕೂಡ ತುಂಬ ಇಷ್ಟ ಆಯಿತು. ನೋಡಿ, ಇವಾಗ ಇದನ್ನೆಲ್ಲ ಸೇರಿಸ್ಕೊಂಡಿದ ನಂತರ ರುಚಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ನಾವು ಉಪ್ಪನ್ನ ಸೇರಿಸ್ಕೋಬೇಕಾಗತ್ತೆ. ಈಗಾಗಲೇ ನಾವು ಬೆಂಡೆಕಾಯಿಗೂ ಕೂಡ ಉಪ್ಪನ್ನ ಸೇರಿಸಿ ಹುರಿದಿರ್ತೀವಿ. ನೀವು ನೋಡಿಕೊಂಡು ಟೇಸ್ಟ್ನ ಚೆಕ್ ಮಾಡಿ ನೀವು ಉಪ್ಪನ್ನ ಸೇರಿಸ್ಕೊಬೋದು. ನೋಡಿ, ಇವಾಗ ಉಪ್ಪನ್ನ ಸೇರಿಸ್ಕೊಂಡಿದ್ದಾಗಿದೆ. ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಬಿಟ್ಟು ಹಾಗೆ ಬೇಯಿಸೋಣ. ಆವಾಗ ಚೆನ್ನಾಗಿ ಬೇಯುತ್ತೆ, ಬೆಂಡೆಕಾಯಿಗೆಲ್ಲ ಕೂಡ ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ. ಸೊ ಹಾಗಾಗಿ ಇದು ಪ್ಲೇಟ್ ಮುಚ್ಚಿ ಒಂದು 2-3 ನಿಮಿಷ ಬೆಂದಿದ ನಂತರ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ ನೋಡಿದ್ರೆ ಸಾಕು, ತಿನ್ನಬೇಕು ಅಂತ ಅನ್ಸುತ್ತೆ. ಈ ಥರ ಎಣ್ಣೆ ಎಲ್ಲ ಚೆನ್ನಾಗಿ ತೇಲಿ ಬರಬೇಕು, ಅಲ್ಲಿವರೆಗೂ ಕೂಡ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಇದನ್ನು ಸ್ವಲ್ಪ ಬೇಯಬೇಕು ಅಂತ ಅನ್ನಿಸ್ತು ಬೆಂಡೆಕಾಯಿ ನನಗೆ. ಸೊ ಹಾಗಾಗಿ ಮತ್ತೆ ಲಿಡ್ನ ಮುಚ್ಚಿ ಇನ್ನೊಂದು ನಿಮಿಷ ಬೇಯೋದಕ್ಕೆ ಬಿಟ್ಟೆ. ಬೆಂಡೆಕಾಯಿನ ತುಂಬ ಬೇಗ ಬೆಂದೋಗ್ಬಿಡುತ್ತೆ, ತುಂಬ ಜಾಸ್ತಿ ಟೈಮು ಅಂತ ಏನು ಹಿಡಿಯಲ್ಲ, ಬೇಗ ಆಗುತ್ತೆ. ನೋಡಿ, ಇವಾಗ ಆಗಿದೆ. ಈ ರೀತಿ ಆಗಿದ ನಂತರ ಇದು ಕಂಪ್ಲೀಟಾಗಿ ಆಗಿದೆ. ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿದ್ರೆ ದಹಿ ಬೆಂಡೆ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಚಪಾತಿಗಾಗಿರ್ಬೋದು, ಪೂರಿಗಾಗಿರ್ಬೋದು, ರೋಟಿ, ನಾನ್ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಇದು ಅನ್ನಕ್ಕೂ ಕೂಡ ಕಲಿಸ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನು ಸರ್ವ್ ಮಾಡೋದಕ್ಕೆ ಅಂತ ಹೇಳಿ ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ಒಂದು ಬೌಲ್ಗೆ ಹಾಕಿ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿ ಇದ್ರ ಮೇಲೆ ಸರ್ವ್ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ನಾನು ಇದ್ರ ಜೊತೆಗೆ ಚಪಾತಿನ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಮನೇಲೂ ಕೂಡ ಎಲ್ಲರೂ ಇಷ್ಟಪಟ್ಟರು. ಹಸ್ಬೆಂಡು ಕೂಡ ಬಾಕ್ಸ್ ಸ್ವಲ್ಪ ಜಾಸ್ತಿನೇ ಹಾಕು, ಚೆನ್ನಾಗಿದೆ ಅಂತೇಳಿ ಸ್ವಲ್ಪ ಜಾಸ್ತಿನೇ ಹಾಕಿಸ್ಕೊಂಡು ಹೋದರು. ತುಂಬ ಟೇಸ್ಟಿಯಾಗಿರುವಂತಹ, ತುಂಬ ಹೆಲ್ದಿಯಾಗಿರುವಂತಹ ಏನು ಹೇಳ್ತೀವಿ, ದಹಿ ಬೆಂಡೆ ರೆಡಿಯಾಗಿದೆ. ನಾನು ಇದನ್ನು ಚಪಾತಿ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಇದು ನಿಮ್ಗೇನಾದ್ರು ಇಷ್ಟ ಆಗಿದ್ರೆ ಗೊತ್ತಲ್ಲ, ಈ ವ್ಲಾಗ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಅವಾಗ ನಾನು ಹಾಕುವಂಥ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ. ನಿಮ್ಮ ಸಪೋರ್ಟ್ ಇಲ್ಲದೆ ನಾನು ಏನೂ ಮಾಡೋದಕ್ಕಾಗಲ್ಲ. ದಯವಿಟ್ಟು ಪ್ಲೀಸ್ ಸಪೋರ್ಟ್ ಮೀ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಹೋಗಿ ಬರಲಾ? ಬಾಯ್.